ನೈಟ್ ಲೈಫ್ ನೋಡ್ಕೊಂಡು ಬರುವ ಹೇಗಿದೆ ಅಂತ. ಹಿರಿಯೂರು ಎಲ್ಲಿ ಬರುತ್ತೆ ಅಂದರೆ ಚಿತ್ರದುರ್ಗದಲ್ಲಿ ಬರುತ್ತೆ. ಹೇಗಿದೆ ಲೈಫ್, ನೈಟ್ ಲೈಫ್ ಅಂತ ನೋಡ್ಕೊಂಡು ಬರುವ. ಸಿಟಿ ಎಂಟರ್ ಆದೆ. ಈ ಸಿಟಿ ಹೇಗಿದೆ ಅಂತಂದರೆ ತೋರಿಸ್ತೀನಿ. ಲೈಟಿಂದ ಜಗಮಗಿಸ್ತಿದೆ. ಯಾಕಂದರೆ ಇಲ್ಲಿ ಅದು ತಿರುಮಲೇಶ್ವರ ಅಂತ ಒಂದು ಟೆಂಪಲ್ ಇದೆ, ಅದರ ಜಾತ್ರೆ ನಡೀತಾ ಇದೆ. ಜಾತ್ರೆ ನಡೀತಾ ಇದೆ. ನನ್ನ ವಾಯ್ಸ್ ಕೇಳಿಸ್ತಿದೆ ಇಲ್ವಾ ಗೊತ್ತಿಲ್ಲ, ಬಟ್ ನೋಡುವ, ಅದ್ರೊಳಗೆ ಹೋಗುವ. ಹೇಗಿದೆ ಲೈಟ್ ಲೈಟ್ ಲೈಟ್.
ಪ್ರಾರಂಭಕ್ಕೆ ಸಿದ್ಧತೆ, ಪಂದ್ಯ ಪ್ರಾರಂಭ.
ಈ ಒಂದು ಪಂದ್ಯಕೂಟಕ್ಕೆ ವಿಶೇಷವಾಗಿ ಮನವಿ ಟ್ರಸ್ಟ್ ಅವರ ಕಡೆಯಿಂದ ಕೂಡ ಉತ್ತಮವಾದ ಸಹಾಯ ಕೂಡ ನಮ್ಮ ನ್ಯೂ ಡೆಮೊನ್ಸ್ ಮಾಡ್ತಿದ್ದಾರೆ. ಮುಂದಿನ ಮುಂದಿನ ತಿಂಗಳಲ್ಲಿ ಅವರ ಒಂದು ಹಾಸ್ಪಿಟಲ್ ಕೂಡ ಓಪನ್ ಆಗ್ತಾ ಇದೆ ಮನವಿ ಟ್ರಸ್ಟ್ ಕಡೆಯಿಂದ. ಅವರಿಗೂ ಕೂಡ ಧನ್ಯವಾದ ಕೂಡ ಸಲ್ಲಿಸ್ತಾ ಇದ್ದೇವೆ ನಾವು. ಉತ್ತಮ ಅಟ್ಯಾಕ್ ಮಾಡ್ತಿದ್ದಾರೆ ವಿಜಯದ ಪರವಾಗಿ ಆಳ್ವಾಸ್ ದಕ್ಷಿಣ ಕನ್ನಡ ಉತ್ತಮ.
ಮದನಾರಿ ಬಾಲೆ ಮದದೇರಿ ತಲ್ಲೆ ನೀ ಸ್ವಲ್ಪ ನಿಲ್ಲೆ ಓ ಚಂಚಲೆ.
ಗಂಟೆ ಆಯಿತು, ಹೋಗುವ, because ಎಲ್ಲರೂ ಮನೆಗೆ ಹೋಗ್ತಿದ್ದಾರೆ. ಮೇ ಬಿ 11 ಓ ಕ್ಲಾಕ್ ತನಕ ಸಿಟಿ ಕ್ಲೋಸ್ ಆಗುತ್ತೆ. ಬಟ್ ಈ ಲೈಟ್ ಸ್ಟಿಲ್ ಶಾಪ್ ಎಲ್ಲ ಓಪನ್ ಇದೆ ನೋಡಿ. ನಮ್ಮ ಮಂಗಳೂರಾದರೆ 10 ಓ ಕ್ಲಾಕ್ ಎಲ್ಲ ಕ್ಲೋಸ್ ಆಗಿರುತ್ತೆ. Mangaluru means in this taluk also, but ಇದು ತಾಲೂಕಾದರೂ ಓಪನ್ ಇದೆ.